Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಈ ಒಂದು ವಿಡಿಯೋದಾಗ selfie stand ಮಾಡ್ತಾಯಿದ್ದೀವಿ ರೆಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಐತೆ ನೋಡಿ selfie stand. ಇದು ಪಿ ವಿ ಸಿ ಪೈಪ್ನಿಂದ ಸಂಪೂರ್ಣವಾಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಥರ ಇದನ್ನಾಗುತ್ತೆ. ಇದು ಯಾವ ಥರ ಬೇಕು ನಮ್ಗೆ ಆ ಥರ ಇದನ್ನು ಬೆಂಡ್ ಮಾಡ್ಕೋಬೋದು. ಇದೆಲ್ಲ ಪಿ ವಿ ಸಿ ಪೈಪ್ನಿಂದ ಈ ವಿಡಿಯೋ ಇದು ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಯಾವ ಥರ ವಿಡಿಯೋ ಮಾಡುತ್ತೆ ಅಂತ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಇದು ವಿಡಿಯೋ ಆಗುತ್ತೆ. ಇದಕ್ಕೆ ಫೋನ್ ಹಾಕಿ ನೋಡೋಣ ಯಾವ ಥರ ಇದು ಆಗುತ್ತೆ ಅಂತ. ಇನ್ನೂರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಪಕ್ಕದಲ್ಲಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇಷ್ಟ ಫೋನ್ ಹಾಕಿಬಿಡೋದು. ಇದಕ್ಕೆ ಒಂದಿಟ್ಟು ಏನೂ ಬೀಳಂಗಿಲ್ಲ ಫೋನ. ನೋಡಿ ಫ್ರೆಂಡ್ಸ್, ಫೋನ್ ಒಟ್ಟು ಎಷ್ಟು ಇದು ಮಾಡ್ರು ಬೀಳಂಗಿಲ್ಲ. ಮಸ್ತ್ ಇದೆ, ಎಷ್ಟು ಬೇಕಾದ ಸೈಲ ಇದನ್ನು ಮಾಡ್ಕೋಬೋದು. ನಟ್ ಬಿಗೆ ಇದೆ ಎಷ್ಟು ಐತಿ. ಬನ್ನಿ ಫ್ರೆಂಡ್ಸ್, ಇದ್ರೊಳಗೆ ವಿಡಿಯೋ ಮಾಡೋಣ ಯಾವ ಥರ ಐತೈತೆ. ಹಲೋ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡ್ರಿ, ಅದ್ರೊಳಗೆ ಇದು ಅದ ಸೆಲ್ಫಿ ಸ್ಟಿಕ್ನ್ಯಾಗ ವಿಡಿಯೋ ಮಾಡ್ತೈತಿ. ಎಷ್ಟು ಕ್ಲಿಯರ್ ಮಸ್ತ್ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ನೀವು ವಿಡಿಯೋ ಮಾಡತೈತಿ. ಇದ್ರೊಳಗ ಹುಡುಗದನು ತಮ್ಮ. ನೋಡಿರಿ ಫ್ರೆಂಡ್ಸ್, ಅದ್ರೊಳಗ ಇದೆ ನೋಡಿ ಹಂಗೆ ಯಾವ ಥರ ವಿಡಿಯೋ ಬರುತ್ತೆ ಅಂತೇಳಿ. ಸೊ ಫ್ರೆಂಡ್ಸ್, ಈಗ ಹೊರಗಿಂದ ಈ ಥರ ವಿಡಿಯೋ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡ್ರಿ ಯಾವ ಥರ ವಿಡಿಯೋ ಬರುತ್ತೆ ಅಂತೇಳಿ. ಸೊ ಫ್ರೆಂಡ್ಸ್ ನೋಡ್ರಿ ಯಾವ ಥರ ವಿಡಿಯೋ ಬರುತ್ತೆ. ಫೋನ್ ಒಂದು ಸ್ವಲ್ಪನೂ ಶೇಕ್ ಆಗೋದಿಲ್ಲ ನೋಡ್ರಿ, ಮಸ್ತ್ ವಿಡಿಯೋ ಬರುತ್ತೆ ನೋಡ್ರಿ ಫ್ರೆಂಡ್ಸ್, ಮಸ್ತಾಗಿ ವಿಡಿಯೋ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪಿ ವಿ ಸಿ ಪೈಪ್ಲಿಂದ ಮಾಡೋದು ಪೂರ್ತಿ ವಿಡಿಯೋ ನೋಡ್ರಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.